ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಂತಹ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ತನಿಖೆಗೆ ಎಂಟ್ರಿ ಕೊಟ್ಟಿದೆ ಜಾರಿ ನಿರ್ದೇಶನಾಲಯ. ಯಾಕಂದ್ರೆ ಅಕ್ರಮ ಹಣ ವರ್ಗಾವಣೆಯಾಗಿದೆ ಎನ್ನುವಂತಹ ಆರೋಪ ಇರುವಂತಹ ಹಿನ್ನೆಲೆ ಇಡಿ ಈಗ ಎಂಟ್ರಿ ಕೊಟ್ಟಿದ್ದು ತನಿಖೆ ಶುರು ಮಾಡ್ತಾ ಇದೆ. ಪ್ರತ್ಯೇಕವಾಗಿ ತನಿಖೆಯನ್ನ ಇಡಿ ಅಧಿಕಾರಿಗಳು ಆರಂಭಿಸಿದ್ದಾರೆ. ಜೈಲಲ್ಲಿರುವಂತಹ ಆರೋಪಿಗಳ ವಿಚಾರಣೆಯನ್ನ ಇಡಿ ನಡೆಸಿದೆ. ಪದ್ಮನಾಭ್ ಮತ್ತು ಪರಶುರಾಮ್ ಹೇಳಿಕೆಯನ್ನ ಇಡಿ ದಾಖಲಿಸಿಕೊಂಡಿದೆ. ಅಕ್ರಮ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗಿದ್ದು, ಈಗಾಗಲೇ ಸಿಬಿಐ ಕೂಡ ಪ್ರಕರಣ ದಾಖಲಿಸಿ ತನಿಖೆ ನಡೆಸ್ತಾ ಇದೆ. ಹಣ ವರ್ಗಾವಣೆಯ ಹಿಂದೆ ಕಾಣದ ಕೈಗಳೂ ಕೂಡ ಇದೆ ಎನ್ನುವಂತಹ ಮಾಹಿತಿಗಳು ಸಿಗ್ತಾ ಇದ್ದು, ಆ ಕಾಣದ ಕೈಗಳಿಗೆ ಈಗ ನಡುಕ ಶುರುವಾಗಿರುವಂಥದ್ದು. ಈಗಾಗಲೇ ಒಬ್ಬ ಸಚಿವರ ತಲೆದಂಡ ಆಗಿದೆ. ಇದಕ್ಕೆಲ್ಲ ಪ್ರಮುಖವಾಗಿ ಒಬ್ಬ ಅಧಿಕಾರಿ ಚಂದ್ರಶೇಖರ್ ಆತ್ಮಹತ್ಯೆ ಅಂತ ನಿರ್ಧಾರಕ್ಕೆ ಬಂದ್ರು. ಜೊತೆಗೆ ಆರು ಪುಟಗಳ ಸಂಪೂರ್ಣ ಡೆತ್ ನೋಟ್ ಬರೆದಿಟ್ಟಿದ್ದಾರೆ. ಅದನ್ನ ಆಧರಿಸಿ ತನಿಖೆ ಆರಂಭಿಸಿದಾಗ ಒಂದೊಂದೇ ವಿಚಾರ ಬೆಳಕಿಗೆ ಬರ್ತಾ ಬಂದು ಈಗ ಇಡಿ ಎಂಟ್ರಿ.
ಎಸ್, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾದಂತಹ ಬಹುಕೋಟಿ ಹಗರಣ, ಈ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೋರ್ವ ಆರೋಪಿಯನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಚನ್ನಗಿರಿಯಲ್ಲಿ ಆರೋಪಿಯನ್ನ ಎಸ್ಐಟಿ ಅಧಿಕಾರಿಗಳು ಬಂಧಿಸಿದ್ದಾರೆ. ಸಾಯಿ ತೇಜ ಈತನನ್ನ ಎಸ್ಐಟಿ ಟೀಮ್ ಅರೆಸ್ಟ್ ಮಾಡಿದೆ. ಚಂದ್ರಶೇಖರ್ ಡೆತ್ ನೋಟ್ನಲ್ಲಿ ಸಾಯಿ ತೇಜ ಹೆಸರು ಉಲ್ಲೇಖ ಆಗಿತ್ತು. ಮೃತ ಅಧಿಕಾರಿ ಡೆತ್ ನೋಟ್ ಅನ್ನ ಆಧರಿಸಿ ಸಾಯಿ ತೇಜನನ್ನ ಅರೆಸ್ಟ್ ಮಾಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಬಹುಕೋಟಿ ಹಗರಣದಲ್ಲಿ ಈಗ ಮತ್ತೋರ್ವ ಆರೋಪಿಯ ಬಂಧನ ಆಗಿದೆ. ಚನ್ನಗಿರಿಯಲ್ಲಿ ಆರೋಪಿಯನ್ನ ಬಂಧಿಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಕಾರಣ ಚಂದ್ರಶೇಖರ್, ಮೃತ ಚಂದ್ರಶೇಖರ್ ಬರೆದಂತಹ ಡೆತ್ ನೋಟ್, ಆ ಡೆತ್ ನೋಟ್ನಲ್ಲಿ ಸಾಯಿ ತೇಜ ಅರೆಸ್ಟ್ ಆಗಿರುವಂಥದ್ದು. ಕಾರಣ ಆತನ ಹೆಸರು ಅದರಲ್ಲಿ ಉಲ್ಲೇಖ ಆಗಿತ್ತು. ಇದನ್ನ ಆಧರಿಸಿ ಎಸ್ಐಟಿ ಅಧಿಕಾರಿಗಳು ಸಾಯಿ ತೇಜನನ್ನ ಚನ್ನಗಿರಿಯಲ್ಲಿ ವಶಕ್ಕೆ ಪಡೆದಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ.
ಎಸ್, ಈ ಬಗ್ಗೆ ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ರಿಪೋರ್ಟರ್ ರಮೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಈಗ ಇಡಿ ಎಂಟ್ರಿ ಕೊಟ್ಟಿದೆ, ಮತ್ತೋರ್ವ ಅರೆಸ್ಟ್ ಆಗಿದ್ದಾನೆ. ಒಟ್ಟಾರೆ ಇದು ತನಿಖೆಯ ಹಾದಿ ಯಾವ ರೀತಿ ಸಾಗ್ತಾ ಇದೆ, ಯಾವೆಲ್ಲ ಆಂಗಲ್ಗಳಲ್ಲಿ ಈಗ ವಿಚಾರಣೆಯನ್ನು ನಡೆಸಲಾಗ್ತಾ ಇದೆ?
ಪ್ರತಿಮಾ, ಇಲ್ಲೊಂದ್ ಕಡೆ ಸರ್ಕಾರದ ನಿಗಮದಲ್ಲಿದ್ದಂತ ನೂರ ಎಂಬತ್ತೇಳು ಕೋಟಿ ರೂಪಾಯಿಯನ್ನ ದುರುಪಯೋಗ ಮಾಡಿಕೊಂಡಂತ ಆರೋಪ ಪ್ರಮುಖವಾಗಿರುವಂತಹದ್ದು. ಇದರಲ್ಲಿ ಎಲ್ಲ ಒಂದ್ ಕಡೆ ಅಧಿಕಾರಿಗಳು ಸರ್ಕಾರದ ಗಮನಕ್ಕೆ ತರದೆ ಈ ಒಂದು ಏನೋ ಹಗರಣವನ್ನು ನಡೆಸಿರ ಅಥವಾ ಯಾರಾದ್ರೂ ಸರ್ಕಾರದಿಂದ ಸೂಚನೆ ಕೊಟ್ಟು ವರ್ಗಾವಣೆ ಆಯ್ತಾ ಅನ್ನುವಂತ ನಿಟ್ಟಿನಲ್ಲಿ ಒಂದು ತನಿಖೆ ನಡೀತಾ ಇರುವಂತದ್ದು. ಅದರಲ್ಲಿ ಕೂಡ ಆಂಧ್ರದ ಕೆಲ ಬ್ಯಾಂಕ್ಗಳಿಗೆ ಆ ಏನೋ ಈ ಒಂದು ಹಣ ವರ್ಗಾವಣೆ ಆಗಿರುವಂತದ್ದು. ಅದಾದ ಚಂದ್ರಶೇಖರ್ ಆತ್ಮಹತ್ಯೆ ನಂತರ ಈ ಪ್ರಕರಣ ಒಳಗೆ ಬರ್ತದೆ. ಸರ್ಕಾರದ ವಿರುದ್ಧ ಸಾಕಷ್ಟು ಆರೋಪಗಳನ್ನ ಪ್ರತಿಪಕ್ಷಗಳು ಮಾಡುತ್ತೆ. ಆ ನಿಟ್ಟಿನಲ್ಲಿ ತನಿಖೆಯನ್ನ ಎಸ್ ಐ ಈಗ ಸಿಐಡಿಗೆ ವಹಿಸಿರುವಂತದ್ದು. ಈ ಮಧ್ಯೆ ಈಗಾಗಲೇ ಸಿಬಿಐ ಕೂಡ ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆಯನ್ನ ಮಾಡ್ತಾ ಇದೆ. ಮತ್ತೆ ಈ ಮಧ್ಯೆ ಇಡಿ ಕೂಡ ಎಂಟರ್ ಆಗಿರುವಂತದ್ದು. ಯಾಕಂದ್ರೆ ಇದು ದೊಡ್ಡ ಮಟ್ಟದ ಹಣದ ವರ್ಗಾವಣೆ ಆಗಿರೋದ್ರಿಂದ ಈ ಒಂದು ವರ್ಗಾವಣೆಯಲ್ಲಿ ಯಾವ ಯಾವ ಉದ್ದೇಶಕ್ಕೆ ಏನೋ ಈ ಹಣ ಬಳಕೆ ಆಯ್ತು ಅನ್ನುವಂಥದ್ದು, ಮತ್ತೆ ಇದರಿಂದ ಇದ್ರ ಹಿಂದಿರುವಂತಹ ಉದ್ದೇಶಗಳೇನು, ಅದು ಎಲ್ಲವನ್ನು ಕೂಡ ತನಿಖೆಯನ್ನ ಮಾಡ್ಬೇಕು. ಆ ನಿಟ್ಟಿನಲ್ಲಿ ಈಗಾಗಲೇ ಇಡಿ ಅಧಿಕಾರಿಗಳು ಒಂದು ಇ ಸಿ ಆರ್ ನ ದಾಖಲು ಮಾಡಿಕೊಂಡು ಈ ಈ ಪ್ರಕರಣದಲ್ಲಿ ಇಬ್ಬರು ಆರೋಪಿಗಳು ಪದ್ಮನಾಭ ಪರಶುರಾಮ್ ಏನು ಜೈಲಲ್ಲಿದ್ದಾರೆ, ಅವ್ರನ್ನು ಕೂಡ ಈಗಾಗಲೇ ವಿಚಾರಣೆಗೆ ಒಳಪಡಿಸಿರುವಂತದ್ದು. ಈ ಮಧ್ಯೆ ಸಿ I D ಅಧಿಕಾರಿಗಳನ್ನ ತನಿಖೆಯನ್ನ ಮಾಡ್ತಿದ್ದಾರೆ. ಮತ್ತೊಬ್ಬ ಆರೋಪಿ ಸಾಯಿ ತೇಜ್ನನ್ನ ಅರೆಸ್ಟ್ ಮಾಡಿರುವಂತದ್ದು, ಮತ್ತೆ ಈತನ ಇನ್ವಾಲ್ವ್ಮೆಂಟ್ ಇದೆ ಅಂತ ಹೇಳಿ ಚಂದ್ರಶೇಖರ್ ತಾವು ಆ ಆತ್ಮಹತ್ಯೆಗೆ ಮುನ್ನ ಬರೆದಂತಹ ಡೆತ್ ನೋಟ್ ಅಲ್ಲಿ ಅವ್ರ ಹೆಸರನ್ನು ಉಲ್ಲೇಖ ಆಗಿತ್ತು. ಹಾಗಾಗಿ ಈ ಪ್ರಕರಣ ಎಲ್ಲ ಒಂದ್ ಕಡೆ ರಾಜಕೀಯ ಹೆಸರ ಹೆಸರೆಚ್ಚಕ್ಕೆ ಕಾರಣ ಆದಂತಹ ಸಂದರ್ಭದಲ್ಲಿ ಸರ್ಕಾರ ಕೂಡ ಒಂದು ಆ ಗಂಭೀರವಾಗಿ ತೆಗೆದುಕೊಂಡು ಇದರಲ್ಲಿ ಯಾರೇ ಇದ್ರು ಕೂಡ ಅವರ ಕ್ರಮವನ್ನು ತೆಗೆದುಕೊಳ್ಳಿ ಅಂತ ಹೇಳಿ ಸೂಚನೆಯನ್ನು ಕೂಡ ಕೊಟ್ಟಿತ್ತು. ಆ ನಿಟ್ಟಿನಲ್ಲಿ ಒಂದ್ ಕಡೆ ಸಿಬಿಐ, ಮತ್ತೊಂದ್ ಕಡೆ ಇಡಿ, ಮತ್ತೆ ಜೊತೆಗೆ C I D ಕೂಡ ತನಿಖೆಯನ್ನ ಮಾಡ್ತಾ ಇರುವಂತದ್ದು.
Yes
ಪ್ರತಿಮಾ.
yes thank you Ramesh ತಮ್ಮ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.